ದಲಿತ ಸಂಘರ್ಷ ಸಮಿತಿ ಸಮತಾವಾದ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ
ಜಯವಾಗಲಿ, ಜಯವಾಗಲಿ.
ದಲಿತ ಸಂಘರ್ಷ ಸಮಿತಿ ಸಮತಾವಾದ ಹೋರಾಟಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜಯವಾಗಲಿ, ಜಯವಾಗಲಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನಾವು ಪ್ರತಿಮೆ ಇನ್ಸ್ಟಾಲ್ ಮಾಡಬೇಕಾದ್ರೂ ಸಂಘಟನೆಯಿಂದ ಅನೇಕ ಬಾರಿ
ಮಾಡಿ ಸರ್ಕಾರಕ್ಕೆ ಮನವಿ ಪತ್ರಗಳನ್ನು ಸಲ್ಲಿಸಿದ್ವಿ. ಈಗ ಉದ್ಘಾಟನೆ ಮಾಡ ಈ ಹೋರಾಟಗಳನ್ನು ಮಾಡೋಂಥ ಆ, ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಇದು ಇತಿಹಾಸದ ಸಂಗತಿ. ಇದು ಇದು ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಕೂಡಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಿ ಸಾರ್ವಜನಿಕರಿಗೆ ಅಲ್ಲಿ ಏನು ವೀಕ್ಷಣೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಈ ಎರಡು ವರ್ಷಗಳಿಂದ ಯಾಕೆ ಮೀನಾಮೇಷ ಸರ್ಕಾರ ಎಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಆ, ಸ್ಪಷ್ಟವಾಗಿ ಸರ್ಕಾರ ವಿವರಣೆಯನ್ನು ಕೊಡಬೇಕಾಗ್ತದೆ. ಇಲ್ಲದೆ ಹೋದ ಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿದ್ದಾರೆ. ಈಗ ಏನು ಸಮಾಜ ಕಲ್ಯಾಣ ಸಮಾಜ
ಆ,
ಮತ್ತು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರನ್ನು ಇವತ್ತು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಕೂಡಲೇ ಮನವಿಗೆ ಸ್ಪಂದಿಸಿ ಯಲಹಂಕ ಜಾಯಿಂಟ್ ಇಮ್ಮಿಡಿಯೇಟಾಗಿ ಡೇಟು ಫಿಕ್ಸ್ ಮಾಡಿ ಅಂತೇಳಿ ಒಂದು ನಿರ್ದೇಶನವನ್ನು ಬರೆದಿರೋದು ನಾವು ಅತ್ಯಂತ ನಾವು ಸ್ವಾಗತವನ್ನು ಬಯಸ್ತೀವಿ. ಮತ್ತು ಜೊತೆಗೆ ಅವರಿಗೆ ಅಭಿನಂದನೆಗಳನ್ನು ಸರ್ಕಾರಕ್ಕೆ ನಾವು.
ಅಧಿಕಾರಿಗಳು ಮೀನಾಮೇಷ ಎಣಿಸ್ತವ್ರೆ ಅಂತ ಆರೋಪನ?
ಅಧಿಕಾರಿಗಳು ಒಂದು ಕಡೆ ಇದು ಜಿಜ್ಞಾಸೆ ಉಂಟಾಗಿದೆ. ಏನಂದರೆ ಬಿ ಬಿ ಎಂ ಪಿ ಅವರು ಸಮಾಜ ಕಲ್ಯಾಣ ಇಲಾಖೆಯವರು ಮಾಡಲಿ ಅಂತ ಅವರು ಕೈ ಚೆಲ್ಲಿದ್ದಾರೆ. ಆ, ಜೊತೆಗೆ ಇವರು ಸೋ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಮತ್ತು ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅವರು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಲಿ ಅಂತೇಳಿ ಇವರು ಒಬ್ಬರ ಮೇಲೆ ಒಬ್ಬರು ಇದನ್ನು ತ ಬೆರಳನ್ನು ಮಾಡಿ ತೋರಿಸ್ತಾ ಇರೋದು ಅತ್ಯಂತ ಇದು ಇದು ಯಾರೋ ಬಾಬಾ ಸಾಹೇಬರ ವಿಚಾರದಲ್ಲಿ ಘಂಟಾಘೋಷವಾಗಿ ಎಲ್ಲರೂ ಇವರು ಬಿ ಬಿ ಎಂ ಪಿ ಆಗಿರ್ಬೋದು, ಕಂದಾಯ ಆಗಿರ್ಬೋದು, ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಆಗಿರಬೇಕು ಆಗಿರ್ಬೋದು, ಮೂರು ಜನ ಒಟ್ಟುಗೂಡಿ ಇವರು ಕೂಡಲೇ ದಿನಾಂಕವನ್ನು ನಿಗದಿಗೊಳಿಸಿ ಸಾ ಲೋಕಾರ್ಪಣೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಸಮಿತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಕ್ಷೇತ್ರದ ಶಾಸಕರು ಅಭಿಪ್ರಾಯ ಸರ್, ಅವರು ಬೆಂಬಲ ಕೊಡ್ತಾ ಇದ್ದಾರಾ?
ಶಾಸಕ ಶ- ಕ್ಷೇತ್ರದ ಶಾಸಕರು ಅವರು ತಯಾರಿದ್ದಾರೆ. ಅವರು ಯಾವುದೇ ಟೈಮು ಹೇಳಿದ್ರು ನಾವು ಆ, ನಾವು ಕಾರ್ಯ ಕಾರ್ಯಕ್ರಮ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಿ ಆ, ಹೇಳಿದ್ದಾರೆ. ಶಾಸಕರದ್ದೇನು ಸಮಸ್ಯೆ ಇಲ್ಲ ನಮ್ಗೆ.
ಅಧ್ಯಕ್ಷ ಅಧ್ಯಕ್ಷ, ಅಧಿಕಾರಿಗಳು ಈ ಅಧಿಕಾರಿ ಅಧಿಕಾರಿಗಳು ವಿಳಂಬ ನೀತಿ ತೋರಿದ್ರೆ ಮುಂಬರುವ ಹೋರಾಟ ಮಾಡ್ತೀರಾ?
ತಕರಾರಿಲ್ಲ ಇಲ್ಲಿ. ಯಾರ್ದು ತಕರಾರಿಲ್ಲ. ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಅಧಿಕಾರಿಗಳ ವಿರುದ್ಧ ಅಥವಾ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಇದು ಅನಿವಾರ್ಯ ಇದೆ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ದಲಿತ ಸಂಘರ್ಷ ಸಮಿತಿ ಸಮತಾವಾದ ಹೋರಾಟಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಅವರಿಗೆ ಜೈ ಭೀಮ್.